23ರಂದು ಶನಿವಾರ ನಡೆಯಲಿರುವ ಚಂದಾಪುರ ಪುರಸಭೆಯ ಉಪ ಚುನಾವಣೆಯಲ್ಲಿ ಸೂರ್ಯಸಿಟಿಯ 21ನೇ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿ ಅವರಿಗೆ ಮತ ನೀಡುವಂತೆ ಮುಖಂಡರು ಮನವಿ ಮಾಡಿದ್ದಾರೆ. ಸೂರ್ಯಸಿಟಿಯ 21ನೇ ವಾರ್ಡಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಾಗೂ ಮೂಲಭೂತ ಸೌಕರ್ಯಗಳ ಪ್ರಗತಿಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಸುರೇಖಾ ಮಂಜುನಾಥ್ ರೆಡ್ಡಿ ಅವರನ್ನು ಬೆಂಬಲಿಸಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಚಂದಾಪುರದ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮನವಿ ಮಾಡಿದ್ದಾರೆ.
ನಮಸ್ಕಾರ ಆತ್ಮೀಯ ಮತದಾರ ಬಂಧುಗಳೇ, ದಿನಾಂಕ 23-11-2024ನೇ ಶನಿವಾರ ನಡೆಯುವ ಚಂದಾಪುರ ಪುರಸಭೆ ಇಗ್ಗಲೂರು ಸೂರ್ಯನಗರ 21ನೇ ವಾರ್ಡಿನ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕ್ರಮ ಸಂಖ್ಯೆ 2 ಸುರೇಖಾ ಮಂಜುನಾಥ್ ರೆಡ್ಡಿ ಆದ ನಾನು ಸ್ಪರ್ಧಿಸಿದ್ದು, ಇಗ್ಗಲೂರು ಸೂರ್ಯನಗರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ವಿನಂತಿ.